ನಮಸ್ಕಾರ ವೀಕ್ಷಕರೇ, ವರ್ಷಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿರಿಯರವರೆಗೂ ತಿಳಿಯಲೇಬೇಕು ಎಂಬ ಕುತೂಹಲ ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ತಿಂಗಳಾದ ಡಿಸೆಂಬರ್ನಲ್ಲಿ ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ದಿನ ಹಾಗೂ ಜಯಂತಿಗಳನ್ನ ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಡಿಸೆಂಬರ್ ಹದಿನಾಲ್ಕರ ವಿಶೇಷ ಏನೆಂದರೆ ರಾಷ್ಟ್ರೀಯ ಇಂಧನ ಸಂರಕ್ಷಣೆ ದಿನವನ್ನು ಆಚರಿಸಲಾಗುತ್ತಿದೆ. ಈ ದಿನದ ಮಹತ್ವದ ಬಗ್ಗೆ ಕುಷ್ಟಗಿಯ ನಿವಾಸಿ, ಇಂಧನ ಇಲಾಖೆಯ ಜೆಸ್ಕಾಂ ಉಪವಿಭಾಗದ ಕುಷ್ಟಗಿ ಶಾಖೆಯ ಪ್ರಭಾರಿ ಸಹಾಯಕ ಅಭಿಯಂತರರಾಗಿ ಸೇವೆ ಸಲ್ಲಿಸುತ್ತಿರುವ ಚಂದ್ರಕಾಂತ್ ಜ್ಞಾನಮೋಟೆ ಅವರು ತಿಳಿಸಿಕೊಡಲಿದ್ದಾರೆ. ಬನ್ನಿ ತಿಳಿಯೋಣ.
ನಮಸ್ತೆ ಸರ್.
ನಮಸ್ಕಾರ.
ನಮಸ್ಕಾರ.
ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ತಮಗೂ ಸ್ವಾಗತ ಸರ್.
ಆ, ರಾಷ್ಟ್ರೀಯ ಇಂಧನ ಸಂರಕ್ಷಣಾ ದಿನ ಅಂತಂದು ಆ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸರ್ಕಾರ ಆಚರಿಸುತ್ತಾ ಬಂದಿದೆ. ಆ ನಿಟ್ಟಿನಲ್ಲಿ ತಮ್ಮ ಜೆಸ್ಕಾಂ ಇಲಾಖೆ ಆ, ತಮ್ಮ ಗ್ರಾಹಕರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಆ, ವಿದ್ಯುತ್ ಉಳಿತಾಯದ ಕುರಿತು ಯಾವ ರೀತಿ ಜಾಗೃತಿ ಮೂಡಿಸ್ತಾ ಇದ್ದೀರಿ ಸರ್? ಅದ್ರ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಸರ್, ಇವತ್ತಿನ ದಿವಸ ರಾಷ್ಟ್ರೀಯ ಇಂಧನ ಸುರಕ್ಷಾ ಸಂರಕ್ಷಣಾ ಮ- ದ- ದಿನದ ಮಹತ್ವವನ್ನು ಪ್ರತಿಯೊಬ್ಬರಿಗೂ ನಾವು ತಿಳಿಸ್ಲೇಬೇಕು. ಪ್ರತಿಯೊಬ್ಬರಿಗೂ ವಿದ್ಯುತ್ತು ಬೇಕೇ ಬೇಕು ಸರ್. ಆ, ಈ ವಿದ್ಯುತ್ ಇಲ್ಲದೆ ಯಾವ ಕೆಲಸವೂ ಆಗೋದಿಲ್ಲ. ಆ, ನಾವು ಎಷ್ಟರ ಮಟ್ಟಿಗೆ ನಾವು ಅದಕ್ಕೆ ಅವಲಂಬನೆ ಹೋಗಿ ಹೋಗಿ ಅಂದರೆ, ಈಗ ನಾವು ಪ್ರತಿಯೊಂದು ಕೆಲಸಕ್ಕೂ, ಏನೇ ಒಂದು ಕೆಲಸ ಮಾಡ್ಬೇಕಾದ್ರೂ ನಮ್ಗೆ ವಿದ್ಯುತ್ ಅದು ಅವಶ್ಯಕತೆ ಐತೆ ಐತಿ. ಅದು ನಮ್ಮ ಎಲ್ಲರ ಒಂದು ವಿದ್ಯುತ್ ನಮ್ಮ ಒಂದು ಬಾಳಿನಲ್ಲಿ ಅದು ಪ್ರಮುಖ ಒಂದು ಆ, ವಿಷಯವಾಗಿದೆ. ವಿದ್ಯುತ್ ಬೇಕೇ ಬೇಕು ಅದು ಏನು ಸರ್. ಅದಕ್ಕೆ ಆ, ಈ ಒಂದು ಭಾರತವು ಪ್ರತಿ ವರ್ಷ ಡಿಸೆಂಬರ್ ಹದಿನಾಲ್ಕರಂದು ರಾಷ್ಟ್ರೀಯ ಆ, ಇಂಧನ ಸಂರಕ್ಷಣಾ ದಿನವಾಗಿ ಆಚರಿಸಲಾಗ್ತದೆ. ಇದು ಹತ್ತೊಂಬತ್ತು ನೂರ ತೊಂಬತ್ತರ ದಶಕದ ಆರಂಭದಲ್ಲಿ ಶಕ್ತಿ ಸಂರಕ್ಷಣಾ ಮತ್ತು ಸುಸ್ಥಿರ ಅಭ್ಯಾಸಗಳ ತುರ್ತು ಅಗತ್ಯವನ್ನು ದೇಶವನ್ನು ಗುರುತಿಸಿ ಭಾರತ ಸರ್ಕಾರವು ಬ್ಯೂರೋ ಆಫ್ ಎನರ್ಜಿ ಎಫಿಷಿಯನ್ಸಿ ಮೂಲಕ ಇಂಧನ ದಕ್ಷತೆ ಮತ್ತು ಸಂರಕ್ಷಣೆಯನ್ನು ಉತ್ತೇಜಿಸುವ ಪ್ರಯತ್ನ ಆರಂಭಿಸಿತು.
ಹ್ಮ್
ರಾಷ್ಟ್ರೀಯ ಶಕ್ತಿ ಸಂರಕ್ಷಣಾ ದಿನದ ಅಧಿಕೃತ ಸ್ಥಾಪನೆಯು ರಾಷ್ಟ್ರೀಯ ಸಂರಕ್ಷಣಾ ಕಾಯ್ದೆ ಎರಡ್ ಸಾವಿರದ ಒಂದು ಕಾರಣವಾಗಿದೆ. ಈ ಕಾಯ್ದೆ ಅಡಿಯಲ್ಲಿ ಬ್ಯೂರೋ ಆಫ್ ಎನರ್ಜಿ ಎಫಿಷಿಯನ್ಸಿ ಮತ್ತು ಅನೌಪಚಾರಿಕವಾಗಿ ಎರಡ್ ಸಾವಿರದ ಎರಡರಲ್ಲಿ ಸ್ಥಾಪಿಸಲಾಗಿತ್ತು. ರಾಷ್ಟ್ರೀಯ ಇಂಧನ ಸಂರಕ್ಷಣಾ ದಿನವನ್ನು ಹದಿನಾಲ್ಕನೇ ಡಿಸೆಂಬರ್ ಎರಡ್ ಸಾವಿರದ ಒಂದರಲ್ಲಿ ಮೊದಲ ಬಾರಿಗೆ ಆಚರಿಸಲಾಯಿತು ಸರ್.
ಹೌದು. ಈ ಸರ್, ಇವಾಗ ಆ, ನೀವು ವಿದ್ಯುತ್ ಉತ್ಪಾದನೆ ಆಗ್ಬೇಕಂದ್ರೆ ಆ, ಯಾವ ರೀತಿ ಆ, ನೈಸರ್ಗಿಕ ಸಂಪತ್ತು ಬಳಸ್ತೀರಿ, ಯಾವ ಹೆಂಗ ಉತ್ಪಾದನೆ ಆಗ್ತೈತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಿ?
ಹ್ಮ್. ಸರ್, ವಿದ್ಯುತ್ ಉತ್ಪಾದನೆ ಆಗ್ಬೇಕಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ನೈಸರ್ಗಿಕವಾದ ಶಕ್ತಿಗಳು ಯಾವಂದ್ರೆ ಆ ಇದು ಸೌರಶಕ್ತಿಯಿಂದ ನಾವು ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತೀವಿ ಒಂದನೇದಾಗಿ.
ಹ್ಮ್.
ಎರಡನೇದಾಗಿ ಜಲಶಕ್ತಿಯಿಂದ ನಾವು ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತೀವಿ. ಸೌರಶಕ್ತಿ ಅಂದ್ರೆ ಸೂರ್ಯನ ಬೆಳಕಿನಿಂದ ಸೋಲಾರ್ ಸಿಸ್ಟಮ್ ಮುಖಾಂತರ ಸೋಲಾರ್ ಗ್ರಿಡ್ನಿಂದ ವಿದ್ಯುತ್ ಉತ್ಪಾದನೆ ಆಗಿ ನಮ್ಮ ಸ್ಟೇಷನ್ ಪವರ್ ಸ್ಟೇಷನ್ಗೆ ಅದು ವಿದ್ಯುತ್ ಬ- ಬರ್ತದೆ. ಅಲ್ಲಿಂದ ನಾವು ವಿದ್ಯುತ್ತನ್ನು ವಿತರಣೆ ಮಾಡ್ತೀವಿ. ಅದೇ ರೀತಿಯಾಗಿ ಜಲ ವಿದ್ಯುತ್ ಅಂದರೆ ಡ್ಯಾಮ್ಗಳಿಂದ ಸಿಗ್ತಕ್ಕಂಥ ಒಂದು ಆ, ನ- ನೀರಿನಿಂದ ವಿದ್ಯುತ್ ಆ, ಉತ್ಪಾದನೆ ಆಗಿ ನಾವು ಅದನ್ನು ಅದರಿಂದ ಒಂದು ಸಹಿತವಾಗಿ ನಾವು ಒಂದು ಗ್ರಿಡ್ಗೆ ಅದು ಬಂದು ಸಪ್ಲೈ ಕೊಡ್ತದೆ. ಮೂರನೇದು ಕಲ್ಲಿಂದ ಕಲ್ಲಿದ್ದಲಿಂದ ವಿದ್ಯುತ್ ಉತ್ಪಾದನೆ ಆಗುತ್ತೆ. ಅದರಿಂದ ಸಹಿತವಾಗಿ ನಾವು ವಿದ್ಯುತ್ತನ್ನು ಆ ಉತ್ಪಾದನೆ ಮಾ- ಬರ್ತದೆ. ಅದರಿಂದ ಸಹಿತವಾಗಿ ನಮ್ಗೆ ಅದು ಆ- ಅದು ಒಂದು ನಮ್ಮ ಒಂದು ಸೋರ್ಸ್ ಆಫ್ ಎನರ್ಜಿ. ನಾಲ್ಕನೇದು ಪವನ ಶಕ್ತಿಯಿಂದ, ಅಂದ್ರೆ ಗಾಳಿಯಿಂದ ಸಹಿತವಾಗಿ ಸೋಲಾರ್ ವಿಂಡ್ ಅಂತ ಹೇಳಲ್ಲ ಸರ್, ಅದು ವಿಂಡ್ ಮುಖಾಂತರ ನಾವು ಒಂದು ವಿದ್ಯುತ್ತನ್ನು ನಮ್ಮ ಜಾಲಕ್ಕೆ ತಗೊಂತೀವಿ ಸರ್.
ಹ್ಮ್. ಈಗ ಸರ, ಈಗ ಇದು ಸೋಲಾರ್ ಶಕ್ತಿ ಮತ್ತು ಪವನ ಗಾಳಿ ಶಕ್ತಿ ಈ ಮುಖಾಂತರ ಈ ಇತ್ತೀಚೆಗೆ ವಿದ್ಯುತ್ ಉತ್ಪಾದನೆಗೆ ಮುಂದಾಗಿತ್ತು ಸರ್ಕಾರ, ಆ, ಮತ್ತೆ ಖಾಸಗಿ ಕಂಪ್ನಿಗಳು ಸಹ ಮುಂದಾಗಿದ್ದವು.
ಹ್ಮ್. ಹ್ಮ್ ಹ್ಮ್.
ಇದಕ್ಕೂ ಈ ಹಿಂದೆ ನಾವು ಓದ್ನಪ್ಪ ಅಂತಂದ್ರ ವಿದ್ಯುತ್ ನಾವು ತಾವು ಹೇಳಿದ ಹಾಗೆ ಜಲ ಮತ್ತು ಕಲ್ಲಿದ್ದಲಿಂದ ಆ, ನೈಸರ್ಗಿಕ ಈ ಸಂಪತ್ತು ಬಳಸಿ ಮಾಡ್ತಿದ್ವಿ.
ಹ್ಮ್.
ಆ, ಯಾಕೆ ಇದನ್ನ ಮತ್ತು ಗಾಳಿ ಶಕ್ತಿ ಮತ್ತು ಸೂರ್ಯಶಕ್ತಿ ಉತ್ಪಾದನೆಗೆ ಮುಂದಾಯ್ತು ಸರ್ಕಾರ ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ನಮಗೆ ಈ ಮೊದಲು ಆ, ಜಲ ಶ ವಿದ್ಯುತ್ ಮಾತ್ರ ಇತ್ತು ನಮ್ಮಲ್ಲಿ. ಆ, ಅಂದ್ರೆ ನೀರಿನಿಂದ ವಿದ್ಯುತ್ ವಿದ್ಯುತ್ ಉತ್ಪಾದನೆ ಆಗ್ತಾ ಇತ್ತು.
ಹ್ಮ್.
ಇದು ಕಾಲ ಕಾಲಕ್ಕೆ ಮಳೆ ಆ, ಸರಿಯಾಗಿ ಆಗದೇ ಇದ್ದ ಪಕ್ಷದಲ್ಲಿ ನೀ ನೀರು ನೀರು ಡ್ಯಾಮಿಗೆ ಬರ್ತಕ್ಕಂಥ ನೀರು ಕಡಿಮೆಯಾಗಿ ಅಲ್ಲಿ ನಮ್ಮ ವಿದ್ಯುತ್ ಉತ್ಪಾದನೆ ಕುಂಠಿತ ಆಗ್ತಿತ್ತು.
ಹ್ಮ್. ಹ್ಮ್ ಹ್ಮ್.
ಆ ಒಂದು ದೃಷ್ಟಿಯಲ್ಲಿ ಅದು ಹಂಗಾಗಬಾರ್ದು, ನೀರಿನ ಮೇಲೆ ಅವಲಂಬನೆ ಆಗ್ಬಾರ್ದು ಅಂತ ಹೇಳಿ ಈಗ ಕಲ್ಲಿದ್ದಲುನಿಂದ ಸಹಿತವಾಗಿ ಗಣಿಗಳಿಂದ ಕಲ್ಲಿದ್ದಲು ಅಂತ ತರ್ಸ್ಕೊಂಡು ಅದರಿಂದ ನಾವು ಒಂದು ಸಪ ಸಪ್ಲೈನ ನಾವು ತೊಗೊಂತಾ ಇದ್ವಿ.
ಹ್ಮ್. ಹ್ಮ್. ಹ್ಮ್.
ಮತ್ತು ಅದೇ ತರ ಆ, ಸೌರಶಕ್ತಿಯಿಂದ ಅಂದ್ರೆ ಸೋಲಾರ್ ಸರ್ಕಾರದ ಒಂದು ಆ, ಯೋಜನೆ ಏನಪ್ಪಾ ಅಂದ್ರೆ ಆ, ಸ- ಸು- ಸೌರಶಕ್ತಿಯಿಂದ ನಾವು ವಿದ್ಯುತ್ತನ್ನು ಉತ್ಪಾದನೆ ಮಾಡ್ಬೇಕನ್ನೋ ದೃಷ್ಟಿಯಿಂದ ಅಲ್ಲಲ್ಲೇ ಸೋಲಾರ್ ಪ್ಲಾಂಟ್ಗಳನ್ನು ಅಳವಡಿಸಿ ಸೋಲಾರ್ನಿಂದ ಸಹಿತವಾಗಿ ಆ, ವಿದ್ಯುತ್ ಉತ್ಪಾದನೆ ಮುಂದೆ ಮುಂದಾಯ್ತು ಸರ್ ಅದು.
ವಿದ್ಯುತ್ ಉತ್ಪಾದನೆಗೆ
ಅದೇ ಥರ ಮತ್ತು ಗಾಳಿಯಿಂದ ವಿಂಡ್ ಪವರ್ ಅಂತ ಹೇಳ್ತಾರೆ ಸರ್. ಕುಷ್ಟಗಿ ಸುತ್ತಮುತ್ತಲು ಅಲ್ಲಿ ಇಲ್ಲಿ ಎಲ್ಲ ಕಡೆಗೂ ಸೊ ಗಾಳಿಯಿಂದ ಸಹಿತವಾಗಿ ವಿಂಡ್ ಪವರ್ನಿಂದ ಸಹಿತ ನಾವು ವಿದ್ಯುತ್ ಉತ್ಪಾದನೆ ಮಾಡುವಂತ ಆ, ಮುಂದಾಗಿದೆ ಸರ್.
ಮುಂದಾಗಿದೆ. ಆ, ಇದು ಯಾಕಪ್ಪ ಇದಕ್ ಮುಂದಾಗಿದೆ ಅಂತ ನಾನು ಕೇಳ್ತಾ ಇರೋದು, ಆ, ಕಲ್ಲಿದ್ದಲು ಅದು ಗಣಿಗಾರಿಕೆ ಅದು ಕುಂಠಿತ ಕಡಿಮೆ ಆಗ್ತದ ಅಂತೆಲ್ಲ ನಮ್ಗೆ ಈಗ ನೀವು ತಾವು ಹೇಳಿದ್ರಿ, ಮಳೆ ಕೊರತೆಯಿಂದ ಜಲ ಬತ್ತಿ ಹೋಗ್ತಾ ಇದೆ, ಅದು ಒಂದು ಸಂಪತ್ತ, ಅದು ನಶಿಸಿ ಹೋಗ್ತದೆ.
ಹ್ಮ್.
ಆ, ಮತ್ತ ಕಲ್ಲಿದ್ದಲು ಬಳಕೆ ಅದು ಒಂದು ಸಂಪತ್ತು, ನಶಿಸಿ ಹೋಗ್ತದೆ.
ಸಂಪತ್ತು. ಹ್ಮ್.
ಅದು ಪೂರಕವಾಗಿ ಇದು ಜಲಾಶಯ, ಇದು ವಾಯು ಶಕ್ತಿ ಮತ್ತ ಆ, ಸೌರಶಕ್ತಿ ಇದನ್ನ ಜಾರಿ ತಂದ್ರು.
ಸೌರಶಕ್ತಿ. ಹ್ಮ್. ಜಾರಿ ತಂದ್ರು.
ಈಗ ಇದಾದ್ರೂ ಬಳಕೆ ಮಾಡೋದ್ರ ಬಗ್ಗೆ ತಾವು ಸಾರ್ವಜನಿಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹ್ಮ್. ಆ, ನಮಗೆ ಇದರಲ್ಲಿ ಮುಖ್ಯವಾಗಿ ಆ, ಪವನ ಶಕ್ತಿ ಮುಖಾಂತರವಾಗಿ ಆ, ಒಂದು ಆ, ವಿದ್ಯುತ್ತನ್ನು ನಾವು ಪಡೆಯಬಹುದು. ಪ- ಪವನ ಶಕ್ತಿಯಿಂದ ಅಂದ್ರೆ ಗಾಳಿದ ವಿಂಡ್ ಪವರ್ಸ್ ಏನು ಹಾಕಿದಾರಲ್ಲ ಸರ್, ಅದರಿಂದ ನಾವು ವಿದ್ಯುತ್ ಉತ್ಪಾದನೆ ಮಾಡ್ಬೋದು. ಆ, ಅದಕ್ಕಿಂತ ಭಾಳ ಉತ್ತಮ ಆಗಿದೆ ಅಂದ್ರೆ ಈಗ ಈ ಆ, ಈಗ ಇತ್ಲಾಗ ಇತ್ಲಾಗೆ ಆ, ಸ- ಸೌರಶಕ್ತಿ ಅಂತ ಹೇಳ್ತಾರೆ ಸರ್, ಸೋಲಾರ್.
ಹ್ಮ್
ಸೋಲಾರ್ ಇಂದ ನಾವು ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಬಹಳ ಸರಳ ಆಗಿದೆ. ಆಮೇಲೆ ನಮ್ಗೆ ಅದು ಕಾಸ್ಟನ್ನು ಬಹಳ ಕಡಿಮೆ ಆಗ್ತದೆ ಸರ್. ನಮ್ಮ ಸರ್ಕಾರ
ಅದು ಯಾವ್ದೋ ಕೇಂದ್ರ ಒಂದು ಯಾವ್ದೋ ಯೋಜನೆ ತಂದಿದೆ.
ಆ, ಕೆ- ಕೆ- ಅದು ಪಿ ಎಂ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆ ಅಂತ ಹೇಳಿ ಸರ್.
ಹ್ಮ್ ಹ್ಮ್
ಸೊ ಆ ಸೂ ಪಿ ಎಂ ಸೂರ್ಯ ಪ್ರಧಾನಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆಯನ್ನ ಆ, ನಮ್ಮ ಕೇಂದ್ರ ಸರ್ಕಾರದವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಸರ್ ಅದು. ಈ ಯೋಜನೆ ಅಂದ್ರೆ ಮನೆಯ ಮೇಲ್ಛಾವಣಿಯಲ್ಲಿ ಆ, ಈ ಒಂದು ಸೋಲಾರ್ ಪ್ಲೇಟ್ ಅನ್ನು ಅಳವಡಿಸೋದ್ರ ಮುಖಾಂತರ ಆ, ಅದನ್ನು ಉಚಿತ ವಿದ್ಯುತ್ ಒದಗಿಸುವ ಗುರಿಯನ್ನು ಸರ್ಕಾರದ ಒಂದು ಮಹತ್ವಾಕಾಂಕ್ಷೆ ಯೋಜನೆ ಆಗಿದೆ ಅದು.
ಹ್ಮ್ ಹ್ಮ್
ಈ ಯೋಜನೆ ಒಳಗ ಆ, ನಮ್ಮ ಕೇಂದ್ರ ಸರ್ಕಾರದ ಏನಂದ್ರೆ ಆ ಒಂದು ವೆಚ್ಚದ ಅರವತ್ತಷ್ಟು ಸಹಾಯಧನವನ್ನು ಕೇಂದ್ರ ಸರ್ಕಾರದವರು ಇದಕ್ಕೊಂದು ರಿಯಾಯಿತಿ ದರದಲ್ಲಿ ಒದಗಿಸಲಾಗಿದೆ ಏನ್ ಸರ್.
ಹ್ಮ್.
ಇದಕ್ಕೆ ಆ, ಈ ಈ ಒಂದು ಯೋಜನೆಗೆ ಬ್ಯಾಂಕ್ ಲೋನ್ ಸಹಿತ ಇದೆ ಸರ್. ಸೆವೆನ್ ಪರ್ಸೆಂಟ್ ಲೋನ್ ಮೇಲೆ ಇದೆ.
ಹ್ಮ್ ಹ್ಮ್
ಆ, ಒಂದು ಕಿಲೋ ವ್ಯಾಟಿಗೆ ಇಷ್ಟು ಮೂವತ್ತು ಸಾವಿರ ರೂಪಾಯಿ ಸಹಾಯಧನ, ಎರಡು ಕಿಲೋ ವ್ಯಾಟಿಗೆ ಅರವತ್ತು ಸಾವಿರ ರೂಪಾಯಿ ಸಹಾಯಧನ, ಮೂರು ಕಿಲೋ ವ್ಯಾಟಿಗೆ ಎಪ್ಪತ್ತೆಂಟು ಸಾವಿರ ರೂಪಾಯಿ ಸಹಾಯಧನ ಅಂತಿದೆ.
ಹ್ಮ್ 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 ಹ್ಮ್
ಆ, ನೀವು ಇದನ್ನ ನೀವು ಅದನ್ನ ಅಳವಡಿಸ್ಕೋಬೇಕಾದ್ರೆ ಆ, ಒಂದು ಕಿಲೋ ವಾಟ್ ಸೌರ ಸ್ಥಾಪಿಸಲು, ಸೌರ ಘಟಕ ಸ್ಥಾಪಿಸಲು ಆ, ಹತ್ತು ಚದರ ಮೀಟರ್ ಸ್ಥಳದ ಅವಶ್ಯಕತೆ ಇದೆ ಸರ್.
ಅವಶ್ಯಕತೆ, ಹ್ಮ್ ಹ್ಮ್ ಹ್ಮ್
ಅವಶ್ಯಕತೆ ಇದೆ ಸರ್. ಆ, ಅದೇ ರೀತಿ ನಿಮ್ದು ಆ, ಎರಡು ಕಿಲೋ ವ್ಯಾಟಿಗೆ ಎಷ್ಟು ಬೇಕಾಗತ್ತೆ, ಮೂರು ಕಿಲೋ ವ್ಯಾಟ್ ಎಷ್ಟು ಬೇಕಾಗತ್ತೆ ಅನ್ನೋದು ನಾವು ಅದನ್ನ ನಾವು ಈ- ಈ ಒಂದು
ಈಗ ಈಗ ಅಂದ್ರೆ ಈ ಮೂವತ್ತು ನಲ್ವತ್ತು ಸೈಜಿನ ಒಂದು ಮನೆ ಇದ್ರೆ ಅದನ್ನ ಅಳವಡಿಸ್ಕೋಬಹುದು.
ಬಳಸ್ಕೋಬಹುದು.
ಹ್ಮ್
ಅಳವಡಿಸ್ಕೋಬಹುದು ಸರ್. ಇದರಿಂದ ಪ್ರಯೋಜನ ಬಹಳ ಇದೆ. ನಮ್ಮ ಸೌರದ ಇದು ವಿದ್ಯುತ್ ನಾವು ಸೌರ ಘಟಕ ಇದು ಮಾಡೋದ್ರಿಂದ ಇದರಿಂದ ನಾವು ವಿದ್ಯುತ್ ಬಿಲ್ ಅನ್ನು ಕಡಿಮೆ ಮಾಡ್ಬೋದು, ವಿದ್ಯುತ್ ಬಿಲ್ ಅನ್ನು ಉಳಿತಾಯ ಮಾಡ್ಬೋದು.
ಹ್ಮ್. ಹ್ಮ್ ಹ್ಮ್
ಆಮೇಲೆ ಕಡಿಮೆ ನಿರ್ವಹಣೆ ವೆಚ್ಚ ಇದೆ ಸರ್ ಇದು.
ಹ್ಮ್ ಹ್ಮ್
ಆಮೇಲೆ ಸಬ್ಸಿಡಿಗೆ ಒಂದು ಸಾರಿ ಮಾತ್ರ ಇದು ಹೂಡಿಕೆ ಮಾಡೋದು ಮಾಡಕ್ಕೆ ಒಂದು ಅವಕಾಶ ಇದೆ.
ಹ್ಮ್ ಹ್ಮ್
ಆಮೇಲೆ ಇದು ಪರಿಸರ ಸ್ನೇಹಿ ಕೂಡ ಮತ್ತು ಆ, ವಿದ್ಯುತ್ ಉತ್ಪಾದನೆಯಲ್ಲಿ ಏನಿದೆ, ಆ, ಜ- ನಾವು ಇದನ್ನ ಇನ್ನೊಂದು ಏನ್- ಇನ್ನೊಂದು ಏನು ಅಡ್ವಾಂಟೇಜ್ ಅಂದ್ರೆ ನಾವು ಇದು ಒಂದು ಮುಫ್ತ್ ಬಿಜುಲಿ ಯೋಜನೆ ಒಳಗ ವಿದ್ಯುತ್ ಉತ್ಪಾದನೆ ಆಗುತ್ತಲ್ಲ, ಇದನ್ನ ನಾವು ಜೆಸ್ಕಾಂ ವಿದ್ಯುತ್ತನ್ನು ಮಾರಾಟ ಮಾಡೋದು ಮಾಡೋದ್ರ ಮೂಲಕ ನಾವು ಲಾಭ ಗಳಿಸ್ಬೋದು.
ಹ್ಮ್. ಲಾಭ ಗಳಿಸ್ಬೋದು. ಹ್ಮ್ ಹ್ಮ್.
ಲಾಭ ಗಳಿಸ್ಬೋದು,
ಬಳಕೆಯ ಜೊತೆಗೆ ಅದರಿಂದ ಆದಾಯನೂ ನಾವು ತೆಗೆದುಕೊಳ್ಬೋದು.
ಆದಾಯನೂ ನಾವು ಮಾಡ್ಕೋಬಹುದು.
ಹ್ಮ್.
ಇದರಿಂದ ನಮ್ಮ ದೇಶದಲ್ಲಿ ಏನು ಈಗೇನು ನೀರಿನಿಂದ ಮತ್ತು ಕಲ್ಲಿದ್ದಲಿಂದ ಇದೊಂದು ನೈಸರ್ಗಿಕ ಸಂಪತ್ತನ್ನ ಉಳಿಸ್ಬೋದು ನಾವು.
ಉಳಿಸೋದು ಉಳಿಸ್ಬೋದು. ಹ್ಮ್
ಇದನ್ನ ಸೂರ್ಯನಿಂದ ನಾವು ಒಂದನ್ನ ಲಾಭ, ಸೂರ್ಯನ ಒಂದು ಬೆಳಕಿನಿಂದ ಲಾಭ ತಗೊಂಡು ನಾವು ಅದನ್ನ ನಮ್ದು ಮನಿ ಕರೆಂಟ್ ಬಿಲ್ ಅನ್ನು ನಾವು ಅದನ್ನ ಪ್ರಯೋಜನ ಮಾಡ್ಕೋಬಹುದು ಅಥವಾ ಇದು ಮಾಡ್ಬೋದು.
ಹ್ಮ್ ಹ್ಮ್. ಅದನ್ನ ಪ್ರಯೋಜನ ಮಾಡ್ಕೋಬಹುದು. ಹ್ಮ್. ಇನ್ನೊಂದು ಸರ್, ಈ ತಮ್ಮ ಇಲಾಖೆಯಿಂದ ಆ ಕೆಲ ಬಡಾವಣೆಗಳು ಆಗ್ತಾ ಇರ್ತವೆ. ಒಂದ್ ಈಗ ಪಟ್ಟಣ ಬೆಳೆದಂತೆಲ್ಲ ಬಡಾವಣೆಗಳು ಆಗ್ತಾ ಇರ್ತವೆ. ಅದಕ್ಕೆ ವಿದ್ಯುತ್ ಒದಗಿಸ್ಬೇಕನ್ನಪ್ಪ ಅಂದ್ರೆ ತಮ್ಮ ಇಲಾಖೆಯಿಂದ ಪರವಾನಗಿ ತೆಗೆದುಕೊಳ್ಬೇಕಾಗ್ತದೆ.
ಹ್ಮ್
ಆ ನಿಟ್ಟಿನಲ್ಲಿ ಜಾಗೃತಿ ಮೂಡಿಸೋ ನಿಟ್ಟಿನಲ್ಲಿ ಈಗ ವಿದ್ಯುತ್ ಗುತ್ತಿಗೆದಾರ ಅಥವಾ ಇಲ್ಲ ಹೊಸ ಬಡಾವಣೆ ನಿರ್ಮಾಣ ಮಾಡೋರಿಗೆ ತಾವು ಈ ತಮ್ಮ ಇಲಾಖೆಯಿಂದ ಏನಾದ್ರು ಫಲಕಗಳು ಅಳವಡಿಸೋ ನಿಟ್ಟಿನಲ್ಲಿ ಏನಾದ್ರು ಹೇಳ್ತೀರಾ?
ಹ್ಮ್ ವಿದ್ಯುತ್ ಒಂದು ಜಾಗೃತಿ ಮೂಡಿಸೋ ಸಂಬಂಧ ನಮ್ಮ ಒಂದು ಡಿಪಾರ್ಟ್ಮೆಂಟ್ಲಿಂದ ಅದಕ್ಕೊಂದು ಅಲ್ಲಿ ನಾವು ಇದನ್ನ ಹಾಕಿರ್ತೀವಿ ಸರ್, ಡೇಂಜರ್ ಬೋರ್ಡ್ಸ್ ಅಂತೇಳಿ.
ಹ್ಮ್.
ಆ ಇದು ಈ ತರ ವಿದ್ಯುತ್ ಅಪಘಾತ ತಡೆಯೋದಕ್ಕೆ ನಾವು ಅದನ್ನ ಒಂದು ಜನರಲ್ಲಿ ಅರಿವು ಮೂಡಿಸೋ ಸಂಬಂಧ ನಾವು ಅದನ್ನ ಒಂದು ಇದನ್ನ ಹಾಕಿರ್ತೀವಿ, ಡೇಂಜರ್ ಬೋರ್ಡ್ ಅಂತ ಹಾಕಿರ್ತೀವಿ.
ಅಪಘಾತ ತಡೆ. ಹ್ಮ್
ಮತ್ತೆ ಆಮೇಲೆ ಆ ಅದು ಜ್ಯೋತಿದ ಕೆಳಗ ಜ್ಯೋತಿ ಬಿದ್ದಂಥ ವೈರ್ಗಳನ್ನ ಮುಟ್ಟಬಾರ್ದು, ಅದ್ರ ಮುಟ್ಟೋದ್ರಿಂದ ಆ ಶಾಕ್ ಆಗೋ ಚಾನ್ಸಸ್ಗಳು ಇರ್ತವೆ.
ಹ್ಮ್
ಆಮೇಲೆ ಆ ಗೈ ವೈರ್ಗಳಿಗೆ ರೈತರು ಆ ದನ ಕರುಗಳನ್ನು ಕಟ್ತಾ ಇರ್ತಾರೆ, ಅದು ಕಟ್ಟಬಾರ್ದು ಆ ಥರ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ವಿದ್ಯುತ್ ಕಂಬಕ್ಕೆ ಬಟ್ಟೆಯನ್ನು ಒಣಹಾಕೋದು, ಅಥವಾ ಅದನ್ನ ಹಸುಗಳು ಕರುಗಳನ್ನು ಮಾಡಿಸೋದು, ಅಥವಾ ಟ್ರಾನ್ಸ್ಫಾರ್ಮರ್ ಸೆಂಟರ್ ವಿದ್ಯುತ್ ಪರಿವರ್ತಕ ಅಂತಾರೆ, ಆ ವಿದ್ಯುತ್ ಪರಿವರ್ತನೆ.
ಹ್ಮ್ ಹ್ಮ್ ಹ್ಮ್. ಇವಾಗ ಅದು ಅಪಘಾತ ತಡೆ ಕುರಿತು ತಾವು ಜಾಗೃತಿ ಫಲಕಗಳನ್ನ ಅಳವಡಿಸಿದ್ರಿ.
ಹ್ಮ್
ಆದ್ರ ವಿದ್ಯುತ್ ಸೋರಿಕೆ ಕುರಿತು ಮತ್ತ ಮಿತ ಬಳಕೆ ಕುರಿತು ಏನಾದ್ರು ನೀವು ಅರಿವು ಆ, ಅವ್ರ ಹತ್ರ ಜಾಗೃತಿ ಮೂಡಿಸೋ ನಿಟ್ಟಿನಲ್ಲಿ ಏನಾದ್ರು ಕ್ರಮ ಕೈಗೊಂಡಿದ್ರಿ?
ಹ್ಮ್ ಈಗ ನಾವು ವಿದ್ಯುತ್ ಸೋರಿಕೆ ಅಂದ್ರೆ ಸರ್, ಈಗ ನಾವು ಇದರಲ್ಲಿ ನಾವು ಮನೆಯಲ್ಲಿ ಅವಶ್ಯಕತೆ ಇದ್ದಾಗ ಮಾತ್ರ ವಿದ್ಯುತ್ತನ್ನು ಬಳಸಬೇಕು.
ಹ್ಮ್
ಅನಾವಶ್ಯಕ ಹೊರಗೋದ ಸಂದರ್ಭದಲ್ಲಿ ಫ್ಯಾನ್ ಫ್ಯಾನ್ ಬಟನ್ಗಳನ್ನು ಬಂದ್ ಮಾಡಬೇಕು, ಲೈಟ್ಗಳ ಬಲ್ಬ್ ಬಂದ್ ಬಲ್ಬ್ ಮಾಡಬೇಕು.
ಹ್ಮ್
ಉದಾಹರಣೆಗೆ ಈಗ ಗ್ರಾಮ ಪಂಚಾಯತಿ ಮಟ್ಟದೊಳಗ, ಹಳ್ಳಿಗಳೊಳಗ ಹಗಲತ್ನಲ್ಲಿ ಸಹಿತವಾಗಿ ಬೀದಿ ದೀಪಗಳು ಉರ್ತಿರ್ತಾವೆ.
ಬೀದಿ ದೀಪ. ಹ್ಮ್ ಹ್ಮ್
ಆ ಬೀದಿ ದೀಪಗಳನ್ನ ನಾವು ಅದು ಆರಿಸ್ಬೇಕು, ಹಗಲತ್ನಾಗ ಅವಶ್ಯಕತೆ ಇರಲ್ಲ.
ಹ್ಮ್ ಹ್ಮ್.
ಅದನ್ನ ಅವರು ಪಂಚಾಯತಿ ಅವರಿಗೆ ನಾವು ಅದನ್ನ ಸೂಚಿಸಿ ನಾವು ಸೂಚನೆ ಕೊಟ್ಟಿರ್ತೀವಿ, ಅದಕ್ಕೆ ನೀವು ಕಂಟ್ರೋಲ್ ಮಾಡ್ರಿ, ಅದನ್ನ ಅಲ್ಲಿ ಎಮ್ ಸಿ ಬಿ ಬಟನ್ಸ್ ಹಾಕ್ಸ್ರಿ, ಅಲ್ಲಿಂದ ನೀವು ಸರ್ಕ್ಯೂಟ್ ಅನ್ನು ನೀವು ಮಾಡಿ ಮಾಡ್ಕೊಂಡು ಅದನ್ನ ನೀವು ಬಂದ್ ಮಾಡ್ರಿ ಅಂತ ಹೇಳಿ
ಅಲ್ಲ, ಈಗ ಇಲಾಖೆ ಜೊತೆಗೆ ಜನರು ಸಹ ಕೈ ಜೋಡಿಸ್ಬೇಕು.
ಜನರು ಸಹಿತ ಜನರು ಜನರು ಸಹಿತ ಇದ್ರ ಜೊತೆಗೆ ಕೈಯನ್ನು ಜೋಡಿಸ್ಬೇಕು ಸರ್, ಜನರು ಸಹಿತವಾಗಿ ಕೈ ಜೋಡಿಸ್ಬೇಕು.
ಹ್ಮ್ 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 ಹ್ಮ್
ಆಮೇಲೆ ಇದು ಇಂಧನ ಒಂದು ಉಳಿತಾಯದ ಬಗ್ಗೆ ಮಕ್ಕಳಿಗೆ ಸಹಿತಗೆ ತಿಳಿ ಹೇಳೋದು ನಾವು ಇವತ್ತಿನ ದಿವಸ ಬಹಳ ಅವಶ್ಯಕ ಆಗಿದೆ.
ಹ್ಮ್ ಹ್ಮ್ ಅವಶ್ಯಕತೆ. ಹ್ಮ್
ಈ ಒಂದು ಮಕ್ಕಳ ಉತ್ತಮವಾಗಿರ್ಬೇಕಂದ್ರೆ, ಮಕ್ಕಳ ಭವಿಷ್ಯ ಉತ್ತಮವಾಗಿರ್ಬೇಕಂದ್ರೆ ಇಂದಿನ ಉಳಿತಾಯದ ಬಗ್ಗೆ ಅವ್ರಿಗೆ ಅರಿವು ಅರಿವು ಮೂಡಿರ್ಬೇಕು, ಮೂಡಿಸ್ಬೇಕು.
ಹ್ಮ್
ಮತ್ತು ನೀರನ್ನು ಪೋಲು ಮಾಡಬಾರ್ದು, ಇಂಧನವನ್ನು ಉಳಿತಾಯ ಮಾಡ್ಕೋದು ಅವಶ್ಯಕತೆ ಇದ್ದಾಗ ಮಾತ್ರ ವಿದ್ಯುತ್ ಬಳಸಬೇಕು.
ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ಅವಶ್ಯಕತೆ ಇಲ್ಲ ಅಂದ್ರೆ ಅದನ್ನ ಬಂದ್ ಮಾಡ್ಬೇಕು. ನಮ್ದು ಹೆಂಗಂದ್ರೆ ಈಗಿನ ಇದ್ರ ಪ್ರಕಾರ ಆ ಒಂದು ಯೂನಿಟ್ ನಾವು ಅದನ್ನ ನಾವು ಬಳಸಿದ್ರೆ ಎರಡು ಎರಡು ಯೂನಿಟ್ ಉತ್ಪಾದನೆಗೆ ಸಮ ಆಗಿರ್ತದೆ.
ಹ್ಮ್ ಸಮಾನ ಒಂದು ಯೂನಿಟ್ ಉಳಿಸಿದ ಹ್ಮ್ ಹ್ಮ್
ಉಳಿಸಿದ್ರಂದ್ರೆ ಎರಡು ವಿದ್ಯುತ್ ಉತ್ಪಾದನೆಗೆ ಸಮ ಅಂತ ಖರ್ಚು ಆಗ್ತದೆ ಅದು.
ಹ್ಮ್ ಹ್ಮ್ ಹ್ಮ್
ಆ ಒಂದು ದಿಶೆಯಲ್ಲಿ ನಾವು ವಿದ್ಯುತ್ ಉಳಿಸ್ಬೇಕಂತೇಳಿ ನಾನು ಸಾರ್ವಜನಿಕರಲ್ಲಿ ಕೇಳ್ಕೊಂಡೆ.
ಈಗ ತಾವು ಇಲಾಖೆಯಿಂದ ಆ, ಸಾರ್ವಜನಿಕ ಕುಂದುಕೊರತೆ ಸಭೆ ಆಯೋಜನೆ ಮಾಡಿರ್ತೀರಿ.
ಹ್ಮ್
ಅದು ತಿಂಗಳಲ್ಲಿ ಯಾವ ದಿನ ನೀವು ಆಯೋಜನೆ ಮಾಡ್ತೀರಾ? ಆ ಅದರ ಉದ್ದೇಶ ಏನಿರ್ತ? ಅದರಲ್ಲಿ ಏನಾದ್ರು ಜಾಗೃತಿ ಮೂಡಿಸಕ್ಕಂಥದ್ದು ಇಂಧನ ಬಳಕೆ ಕುರಿತು?
ಈಗ ಅದರಲ್ಲಿ ನಾವು ಗ್ರಾಹಕರ ಸಂವಾದ ಸಭೆ ಅಂತೇಳಿ ನಾವು ಗ್ರಾಹಕರ ಕುಂದುಕೊರತೆ ಮತ್ತು ಸಂವಾದ ಸಭೆ ಆಲಿಸುವ ಹಾಗೂ ಪರಿಹರಿಸುವ ನಿಟ್ಟಿನಲ್ಲಿ ಪ್ರತಿ ತಿಂಗಳು ಮೂರನೇ ಶನಿವಾರದಂದು ನಾವು ಗ್ರಾಹಕರ ಸಂವಾದ ಸಭೆ ಅಂತೇಳಿ ನಾವು ಏರ್ಪಡಿಸಿರ್ತೀವಿ ಸರ್.
ಹ್ಮ್
ಈ ಒಂದು ಸಭೆಯಲ್ಲಿ ನಾವು ಎಲ್ಲ ಥರದ ಗ್ರಾಹಕರು L T one, L T two, L T three ಅಂತೇಳಿ ಸರ್, ವಾಣಿಜ್ಯ, ಮನೆ ಉಪಯೋಗ, ಗೃಹ ಉಪಯೋಗಿ ಹಾಗೂ ಇದು ಫ್ಯಾಕ್ಟ್ರಿ ಅಂತ ಅಂತ ಎಲ್ಲ ಗ್ರಾಹಕರನ್ನ ನಾವು ಕರೆದಿರ್ತೀವಿ.
ಹ್ಮ್
ಅವ್ರದ್ದೇನೇ ಕುಂದುಕೊರತೆ ಇತ್ತಂದ್ರು ಆ ಒಂದು ಸಂವಾದ ಸಭೆಯಲ್ಲಿ ನಾವು ಅವ್ರಿಗೆ ಅದನ್ನ ಬಗೆಹರಿಸೋದು, ಆಮೇಲೆ ಅದು ಹಿಂದೆ ವಿದ್ಯುತ್ ಸುರಕ್ಷತೆ ಬಗ್ಗೆ ಅವ್ರಿಗೆ ನಾವು ಜಾಗೃತಿಯನ್ನ ಹೇಳ್ಕೊಡ್ತೀವಿ.
ಹ್ಮ್ ಈಗ ಮತ್ತೆ ಸರ್, ತಾವು ಇಂಧನ ಉಳಿತಾಯದ ಬಗ್ಗೆ ಆ, ಏನಾದ್ರು ಹೇಳೋದಿದ್ರೆ?
ಹ್ಮ್ ಇಂಧನ ಉಳಿತಾಯ ಅಂದ್ರೆ ಪ್ರತಿಯೊಂದು ಪ್ರತಿಯೊಬ್ಬರು ಮೊದಲನೇದಾಗಿ ನಮ್ಮ ಒಂದು ಕಳಕಳಿ ಏನಂದ್ರೆ ಪ್ರತಿಯೊಂದು ಹಳ್ಳಿ ಒಳಗ ಎಲ್ಲರೂ ಮೀಟರ್ ತಗೊಳ್ರಿ.
ಹ್ಮ್
ಎಲ್ಲರೂ ಮೀಟರ್ ತಗೊಂಡು ಅಧಿಕೃತವಾಗಿ ನೀವು ಮೀಟರ್ ತಗೊಂಡು ನೀವು ನಮ್ಮ ಒಂದು ಕಚೇರಿಯಲ್ಲಿ ನೋಂದಾಯಿಸಿದ್ದೇ ಆದಲ್ಲಿ ನಮಗೆ ಅದರಿಂದ ನಮಗೆ ಒಂದು ಕಂಪನಿಗೆ ಒಂದು ಆದಾಯ ಬರ್ತದೆ. ನಿಮ್ಗೆ ನೀವು ಒಬ್ರು ನಮ್ಮಲ್ಲಿ ಒಬ್ರು ಗ್ರಾಹಕರಾಗಿ ನೀವು ಸೇರ್ಪಡೆ ಆಗ್ತೀರಿ.
ಹ್ಮ್
ನಾವು ಅದರಿಂದ ನಮ್ದು ನಮ್ಮ ಕಂಪನಿ ಒಂದು ಆರ್ಥಿಕವಾಗಿ ಸಬಲ ಆದ್ರೆ ನಾವು ನಿಮ್ಗೆ ಉತ್ತಮ ಗುಣಮಟ್ಟದ ವಿದ್ಯುತ್ತನ್ನು ನೀಡ್ಬೋದು ಅಂತೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಹೇಳಕ್ ಇಷ್ಟಪಡ್ತೀನಿ ಸರ್. ಇವಾಗ ಕೊನೆಯದಾಗಿ ನಾನು ಯಾವ ಕೆಲವು ನಾನೊಂದು ಪ್ರಶ್ನೆ ಕೇಳ್ತೀನಿ. ಈ ವಿದ್ಯುತ್ ಉತ್ಪಾದನಾ ಘಟಕಗಳು ಆ, ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಿ ಇದ್ದಾವೆ, ಆ, ಅವು ಸಾಮರ್ಥ್ಯ ಎಷ್ಟಿದೆ ಅನ್ನೋದ್ರ ಬಗ್ಗೆ ತಮ್ಗೆ ಗೊತ್ತಿದ್ರೆ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿಸಿ.
ಹ್ಮ್ ವಿದ್ಯುತ್ ಉತ್ಪಾದನಾ ಘಟಕಗಳಂದ್ರೆ ಸರ್, ಈಗ ನಮ್ಗೆ ಇಲ್ಲೇ ನಾವು ರಾಯಚೂರಲ್ಲಿದೆ R T P S R T P S ಅಂತ, ರಾಯಚೂರು ಥರ್ಮಲ್ ಪವರ್ ಪ್ರಾಜೆಕ್ಟ್ ಅಂತೇಳಿ, ಅಲ್ಲಿಂದ ನಮ್ಗೆ ವಿದ್ಯುತ್ ಸಿಗ್ತಾ ಇದೆ.
ಹ್ಮ್
ಆಮೇಲೆ ಇಲ್ಲೇ ಇದು ತುಂಗಭದ್ರಾ ಅಣೆಕಟ್ಟಲಿಂದ ನಮ್ಗೆ ಜಲವಿದ್ಯುತ್ ಸಿಗ್ತಾ ಇದೆ.
ಹ್ಮ್
ಮತ್ತು ಇಲ್ಲೇ ಸಮೀಪದಲ್ಲಿ ನಮಗೆ ಕುಷ್ಟಗಿ ಸೋಲಾರ್ಸ್ ಅಂತಿದೆ, ಸೌರ ವಿದ್ಯುತ್ ಇಂದ ನಮಗೆ ನಮ್ಗೆ ವಿದ್ಯುತ್ ಸಿಗ್ತಾ ಇದೆ.
ಹ್ಮ್
ಅದೇ ರೀತಿ ವಿಂಡ್ ಪವರ್ ಅಂತೇಳಿ ನಮ್ಗೆ ಕುಷ್ಟಗಿ ಸುತ್ತಮುತ್ತಲು, ದೋಟ್ಯಾಳ ಮತ್ತು ಬೇವೂರು ಸುತ್ತಮುತ್ತಲು ಎಲ್ಲ ಭಾಗದಿಂದ ನಮ್ಗೆ ವಿದ್ಯುತ್ ಸಿಗ್ತಾ ಇದೆ ಸರ್.
ಹ್ಮ್ ಮುಂದಿನ ಭವಿಷ್ಯದಲ್ಲಿ ಇದು ಜಲ ಬಳಕೆ, ಜಲದಿಂದ ಉತ್ಪಾದನೆ ಆಗುವ ವಿದ್ಯುತ್ ಮತ್ತು ಕಲ್ಲಿದ್ದಲಿಂದ ಸಿಗುವಂತ ವಿದ್ಯುತ್ ಭವಿಷ್ಯದಲ್ಲಿ ಸಿಗುತ್ತೋ ಅಥವಾ ಏನೋ ಅಲ್ಲಿ ಸ್ಥಗಿತಗೊಂಡು ಇದು ಆ, ಬ- ಗಾಳಿ ವಿದ್ಯುತ್ ಮತ್ತು ಸೂರ್ಯ ವಿದ್ಯುತ್ನೇ ಉಪಯೋಗ ಮಾಡ್ತಕ್ಕಂಥ ಇದು ಬರುತ್ತೆ?
ಮುಂದಿನ ಭವಿಷ್ಯದಲ್ಲಿ ನಮಗೆ ನಮ್ಮ ಒಂದು ದೇಶಕ್ಕೆ, ನಮ್ಮ ಒಂದು ಕಂಪನಿಗೆ ಅನುಕೂಲ ಆಗ್ಬೇಕಂದ್ರೆ ಸರ್, ಸೌರ ವಿದ್ಯುತ್ತನ್ನೇ ನನಗೆ ಬಹಳ ಮುಖ್ಯ ಅನ್ನಿಸ್ತಾ ಇದೆ.
ಹ್ಮ್
ಅಂದರೆ ನಾವೊಂದು ಸೌರ ವಿದ್ಯುತ್ಲಿಂದ ನಮಗೆ ಬರ್ತಾ ಬರ್ತಾ ಇದು ಒಂದು ಏನು ಪೆಟ್ರೋಲ್ ಮತ್ತು ಡೀಸೆಲ್ಗಳು ಏನು ಬಳಕೆ ಆಗ್ತಾ ಇದೆ, ಅದು ನಮ್ಗೆ ನೈಸರ್ಗಿಕವಾಗಿ ಸಿಗ್ತಕ್ಕಂಥ, ಅದು ಬರ್ತಾ ಬರ್ತಾ ಅದು ಕಡಿಮೆ, ಅದು ಬತ್ತಿ ಹೋದರೆ ನಮಗೆ ಮುಂದೆ ಬೇರೆ ಆಪ್ಷನ್ಸ್ ಏನಿಲ್ಲ.
ಹ್ಮ್ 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 ಇಲ್ಲ. ಹ್ಮ್ ಹ್ಮ್
ನಮಗೆ ಸೂರ್ಯನ ಸೂರ್ಯನದ ಹಂಗಲ್ಲ, ನಾವು ಸೂರ್ಯ ಸೋಲಾರ್ದಿಂದ ನಾವು ಅದನ್ನು ಪಡ್ಕೊಂಡ್ರೆ ನಾವು ಅದನ್ನ ಅದನ್ನ ಆ ಆ ಒಂದು ಸಂಪತ್ತನ್ನು ನಾವು ಉಳಿಸ್ಬೋದು.
ಹ್ಮ್ ಉಳಿಸ್ಬೋದು. ಹ್ಮ್
ಅದೊಂದು ಇದು ಇನ್ನು ಕಲ್ಲಿದ್ದಲಾಗಲಿ ಅಥವಾ ಜಲ ಆಗಲಿ ಮತ್ತು ಇದ್ರ ಮುಖಾಂತರ ಉಳಿಸ್ಬೋದು ಅನ್ನೋದನ್ನ.
ಹ್ಮ್
ಅಲ್ಲಿ ನಾವು ಸರ್ವಿಸ್ ಸ್ಟೇಷನ್ಗಳ ಮುಖಾಂತರ ಸೋಲಾರ್ದು ಒಂದು ಎಲೆಕ್ಟ್ರಿಕ್ ಒಂದು ಸೋಲಾರ್ ಸಿಸ್ಟಮ್ನಿಂದ ನಾವು ಬೈಕ್ ಕಾರ್ಗಳಿಗೆ ಚಾರ್ಜಿಂಗ್ ಸ್ಟೇಷನ್ಸ್ಗಳು ಮಾಡೋದಾಗಲಿ ಮತ್ತು ಬೈಕ್ಗಳಿಗಾಗಲಿ ಕಾರ್ಗಳಿಗಾಗಲಿ ಅದರ ಇಂಧನದಿಂದ ಚಾಲಿತ ಆಗೋದ್ರಿಂದ ಸೌರಶಕ್ತಿಯಿಂದ ಮುಂದೆ ಬರೋದ್ರಿಂದ ನಮ್ಗೆ ನಾವು ದುಡ್ಡನ್ನು ಉಳಿಸ್ಬೋದು ಮತ್ತು ನಮ್ಮ ದೇಶಕ್ಕೂ ಅನುಕೂಲ ಆಗುತ್ತೆ.
ಹ್ಮ್ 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 ಇನ್ನೊಂದು ಕಾರ್ಬನ್ ಮುಕ್ತ ವಾಹನಗಳ ಚಲಾವಣೆ ಅಂತ.
ಕಾರ್ಬನ್ ಮುಕ್ತ ವಾಹನ ಚಾಲನೆ
ಹ್ಮ್ ನಾವು ಅದ ಓಜೋನ್ ಪೊರೆಗೆ ಆಗ್ತಕ್ಕಂತ ಇದನ್ನು ಪರಿಣಾಮವನ್ನು ತಗ್ಗಿಸ್ಬೋದು.
ಆ ಪರಿಣಾಮವನ್ನು ನಾವು ತಡೆಗಟ್ಬೋದು.
ಹ್ಮ್ ಹ್ಮ್ ಸರ್, ಇವಾಗ ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಆ, ವಿದ್ಯುತ್ ಕಳ್ಳತನ ಆಗ್ತಾ ಇದೆ. ಅದು ಯಾವ ನಿಟ್ಟಿನಲ್ಲಿ ನೀವು ಇಲಾಖೆ ವತಿಯಿಂದ ಆ, ತಡೆಗಟ್ಟಿನಲ್ಲಿ ತಡೆಗಟ್ಟುವ ನಿಟ್ಟಿನಲ್ಲಿ ಕ್ರಮ ಕೈಗೊಂಡಿದ್ದೀರಿ? ಜೊತೆಗೆ ಕಳ್ಳತನ ಮಾಡೋದ್ರಿಂದ ಆಗುವ ಅನಾನುಕೂಲತೆಗಳ ಬಗ್ಗೆ ಆ, ಜನರಲ್ಲಿ ಏನ್ ಹೇಳಕ್ಕೆ ಇಚ್ಛೆ ಪಡ್ತೀರಿ ಸಾರ್ವಜನಿಕರಿಗೆ?
ಇದು ನಾವು ವಿದ್ಯುತ್ ಕಳ್ಳತನ ಮಾಡೋದು ಇದು ಒಂದು ಅಪರಾಧ.
ಹ್ಮ್
ಈ ನಮ್ಮ ಒಂದು ವಿದ್ಯುತ್ ಕಳ್ಳತನ ಮಾಡೋದ್ರಿಂದ ನಮ್ಮ ಕಂಪನಿಗೆ ಬಾ ಆರ್ಥಿಕವಾಗಿ ನಷ್ಟ ಉಂಟಾಗ್ತದೆ. ಹಾಗೂ ಈ ವಿದ್ಯುತ್ ಕಳ್ಳತನ ಮಾ ಮಾಡ್ಲಾರ್ದಂಗೆ ನಮ್ಮಲ್ಲಿ ಒಂದು ಜಾಗೃತ ದಳ ಅಂತ ಒಂದು ತಂಡ ಇದೆ, ಅದಕ್ಕೆ ಅಧಿಕಾರಿಗಳಿದ್ದಾರೆ.
ಹ್ಮ್ ಹ್ಮ್
ಅವರು ಪ್ರತಿಯೊಂದು ಹಳ್ಳಿಗಳಿಗೆ ಅಲ್ಲಿ ಹೋಗಿ ಅವರು ಇದನ್ನ ಮಾಡ್ತಿದ್ದಾರೆ, ಇನ್ಸ್ಪೆಕ್ಷನ್ ಮಾಡ್ತಾ ಇರ್ತಾರೆ.
ಹ್ಮ್
ಅಲ್ಲಿ ಏನಾದರೂ ಅನಧಿಕೃತವಾಗಿ ವಿದ್ಯುತ್ತನ್ನು ತಗೊಂಡ್ಕೊಂಡ್ರೆ ಅದರ ಅವರು ಅದು ಅಲ್ಲಿ ಹೋಗಿ ಆ ಒಂದು ಸ್ಥಾವರವನ್ನು ಪರಿಶೀಲನೆ ಮಾಡಿ ಅದು ಅದು ಅನಧಿಕೃತ ಆಗಿದ್ರೆ ಅದಕ್ಕೆ ಅವರು ದಂಡ ಹಾಕೋ ಒಂದು ಒಂದು ಏನಂತಾರೆ ಸರ್ ಅದಕ್ಕೆ ಪ್ರ ದಂಡ ಹಾಕೋ ಪ್ರಕ್ರಿಯೆ ಇದೆ ಅದು.
ಹ್ಮ್ ದಂಡ ಹಾಕುವ ಪ್ರಕ್ರಿಯೆನೇ ಇದೆ. ಹ್ಮ್ ಹ್ಮ್
ಅದು ನಾವು ಒಂದೇ ಗ್ರಾಹಕರಲ್ಲಿ ಏನು ಹೇಳ ಏನು ಕೇಳ್ಕೊಳ್ಳೋದಂದ್ರೆ, ನಮ್ಮ ವಿದ್ಯು ವಿದ್ಯುತ್ತನ್ನು ಯಾರು ದಯವಿಟ್ಟು ಕಳ್ಳತನ ಮಾಡಬಾರ್ದು. ನಾವು ಹಿಂದಿನ ಕಾಲದಲ್ಲಿ ನಾವು ಅಂದ್ರೆ ನಮ್ಮ ಒಂದು ನಾವು ಚಿಕ್ಕವರಿದ್ದಾಗ ನಾವೊಂದು ಅವಾಗ ವಿದ್ಯುತ್ ಇರ್ತಿದ್ದಿಲ್ಲ, ಇಷ್ಟು ಸೌಲಭ್ಯ ಇರ್ತಿದ್ದಿಲ್ಲ.
ಹ್ಮ್
ನಾವೊಂದು ಕಂದೀಲಿನಲ್ಲಿ ಲೈಟಿನ ಒಂದು ಬುಡ್ಡಿ ಹಚ್ಕೊಂಡು ಅದರ ಅದರಲ್ಲಿಂದ ನಾವು ಓದ್ತಾ ಇದ್ವಿ.
ಹ್ಮ್ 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 ಹೌದು, ಹೇ- ಹೇಳ್ತಾರೆ ನಮ್ಮ ಅಜ್ಜ ಮುತ್ತಜ್ಜ ಅವರೆಲ್ಲ ಹೇಳ್ತಾರೆ, ಆ ಏನ್ ಬೀದಿ ಬದಿ ಒಂದು ಕಂಬ ನಡ ನೇತ ಹಾಕಿ ಅದ್ರಲ್ಲಿ ಬತ್ತಿ ಎಣ್ಣೆ ಹಾಕಂತ ಉರಿ ಉರಿತಿದ್ರು ಅನ್ನೋ ಪ್ರಸಂಗ ನಾವು ಕೇಳಿವಿ.
ಹ್ಮ್ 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 ಅದು ಒಂದು ನಾವು ಕಂದೀಲಲ್ಲಿ ಸಹಿತ ಓಡಿದ್ವಿ.
ಹ್ಮ್
ಅವಾಗ ಎರಡೆರಡು ದಿವಸ ಮೂರ್ ಮೂರ್ ದಿವಸ ವಿದ್ಯುತ್ ಇರ್ತಿದಿಲ್ಲ.
ಹ್ಮ್ ಹ್ಮ್
ಈಗ ಐದು ನಿಮಿಷ ಕರೆಂಟ್ ಹೋದ್ರು ಜನರಿಗೆ ಅದಕ್ಕ ತಡ್ಕೊಳ್ಳೋಷ್ಟು ಶಕ್ತಿ ಇಲ್ಲ.
ತಡ್ಕೊಳೋ ಶಕ್ತಿ ಇಲ್ಲ.
ಅಂದ್ರೆ ನಾವು ಅಷ್ಟು ವಿದ್ಯುತ್ ಮೇಲೆ ಅವಲಂಬನೆ ಆಗಿರ್ತೀವಿ.
ಅವಲಂಬ
ಅವು ಯಾವುದೇ ತರಹದ ನಾವು ಮನೆಯಲ್ಲಿ ಈಗ ಹಳ್ಳಿ ಒಳಗ ಕೊಂಡಿ ಹಾಕೊಂತಾರೆ.
ಹ್ಮ್
ಕೊಂಡಿ ಹಾಕೊಳ್ಳೋದ್ರಿಂದ ನಮ್ದು ವೈರ್ ಏನಾಗುತ್ತೆ, ಅದು ಸ್ಪಾರ್ಕ್ ಬಂದು ಅಲ್ಲೇ ಒಂದಕ್ಕೊಂದು ವೈರ್ ತಗಲಿ ಕೊಂಡಿ ಹಾಕಿ ಜಗೋದ್ರಿಂದ ವೈರ್ ಕಟ್ಟಾಗಿ ಅದು ಅನಾಹುತ ಆಗೋದು, ಆಕ್ಸಿಡೆಂಟ್ ಆಗೋ ಸಂಭವ ಇರ್ತದೆ.
ಹ್ಮ್ ಹೌದು.
ಆ ತರ ಮಾಡಬಾರ್ದು.
ಹ್ಮ್
ಅವ್ರು ಏನಂತಂದ್ರೆ ಮೀಟರ್ ಏನ್ ಭಾಳ ಅಲ್ಲ, ಮೀಟರ್ ಖರ್ಚು ಏನ್ ಭಾಳ ಅಲ್ಲ.
ಹ್ಮ್
ಅವ್ರು ಅಲ್ಲಿ ನಮ್ಮ ಸಮೀಪದಲ್ಲಿ ನಮ್ಮ ಒಂದು ಉಪವಿಭಾಗದಲ್ಲಿ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರ ಇರ್ತಾರೆ. ಅವ್ರ ಮುಖಾಂತರ ಒಂದು ಅವರು ಒಂದು ಪಂಚಾಯತಿಂದ ಆ ಒಂದು ಎನ್ ಒ ಸಿ ಅಂತಾರೆ ಅದಕ್ಕೆ.
ಹ್ಮ್ ಹ್ಮ್ ಏನ್ ವರ್ಷ ಹ್ಮ್ ಹ್ಮ್
ಅದು ಆ ಒಂದು ಎನ್ ಒ ಸಿ ತೊಗೊಂಬಂದು ಅವರು ಗುತ್ತಿಗೆದಾರ ಮುಖಾಂತರ ಕೊಟ್ಟು ಅವ್ರಿಗೆ ಮಾಡಿಸಿ ಅವ್ರು ನಮ್ಗೆ ಅಧಿಕೃತ ಅನು ಅನು- ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರ ಅದು ಮಾಡಿಸ್ಕೊಡ್ತಾರೆ ಅವರು.
ಹ್ಮ್ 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 ಹ್ಮ್
ಆ ಕೊಂಡಿ ಹಾಕಿ ನಾವು ವಿದ್ಯುತ್ ಕಳ್ತನ ಮಾಡೋದು, ನಾವು ಆಮೇಲೆ ಹಳ್ಳಿಯಲ್ಲಿ ಸರಿಯಾಗಿ ಅದ್ರ ಬಗ್ಗೆ ವಿದ್ಯುತ್ ಬಗ್ಗೆ ಮಾಹಿತಿ ಇರಲ್ಲ.
ಹ್ಮ್
ಅದು ಯಾರಿಗೂ ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಶಕ್ತಿ ಅದು.
ಹ್ಮ್ ಹೌದು
ಅದ್ರ ಜೊತೆಗೆ ನಾವು ಆಟ ಆಡ್ತಿರ್ತೀವಿ. ಅಂತ ಒಂದು ಸಮಯದಲ್ಲಿ ನಮ್ಮ ಒಂದು ಲೈನ್ಮನ್ರು ಈ ಒಂದು ದಿಶೆ ಒಳಗ ಹಗಲು ರಾತ್ರಿ ದುಡಿತಿರ್ತಾರೆ.
ಹೌದು, ಪ್ರಾಣ ಹಂಗ ತೊರೆದು.
ಆ ಪ್ರಾಣದ ಹಂಗ ತೋರ್ದು ನಮ್ಮ ಲೈನ್ಮನ್ರು ಒಂದು ಕೆಲಸ ಮಾಡ್ತಿದ್ದಾರೆ, ಮಳಿ ಗಾಳಿ ಅನ್ನೋದೇ ಕೆಲಸ ಮಾಡ್ತಿರ್ತಾರ.
ಅವರು ಹೌದು.
ಅದಕ್ಕೆ ಎಲ್ಲಾ ಸಾರ್ವಜನಿಕರು ಅವ್ರಿಗೆ ಒಂದು ಒಳ್ಳೆಯ ಒಂದು ಆ, ಗೌರವಯುತ ಜೊತೆಗೆ ನಮ್ಮ ಲೈನ್ಮನ್ ಜೊತೆಗೆ ನಮ್ಮ ನಡ್ಕೋಬೇಕು, ಗೌರವ ಕೊಡ್ಬೇಕು.
ನಡ್ಕೊಂಡ್ ಹ್ಮ್ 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 ಹ್ಮ್
ಅವ್ರು ಗೌರವ ಕೊಡಂದ್ರೆ ಅವ್ರಿಗೂ ಒಂದಿಷ್ಟು ಇನ್ನೊಂದು ಸ್ವಲ್ಪ ಹುಮ್ಮಸ್ಸು ಬರ್ತದೆ, ನಾವು ಕೆಲಸ ಮಾಡ್ಬೇಕು, ನಾನು ನಾವು ಜನರಿಗೆ ಇನ್ನೂ ಸೇವೆಯನ್ನು ಕೊಡ್ಬೇಕಂತ ಹೇಳಿ ಅವ್ರಿಗೆ ಏನ್ ಸರ್.
ಹುಮ್ಮಸ್ ಬರ್ತದೆ. ಹೌದೌದು.
ಆದ್ರೆ ಆಮೇಲೆ ಈ ಒಂದು ವಿದ್ಯುತ್ ಕಳ್ಳತನದಿಂದ ಹೇಳ್ತಾ ಇದ್ದೆ ನಾನು, ವಿದ್ಯುತ್ ಕಳ್ಳತನ ಮಾಡ್ಬಾರ್ದು ಅಂತ ಹೇಳಿ. ವಿದ್ಯುತ್ ಕಳ್ಳತನ ಅಂದ್ರೆ ಮನೆಯಲ್ಲಿ ಅದನ್ನ ಡೈರೆಕ್ಟು ಇದು ತೋಳಾರ್ದ, ಎನ್ ಒ ಸಿ ತೋಳಾರ್ದ ಕೊಂಡಿ ಮಾಡಿ ಹಾಕೊಳ್ಳೋದು ಅಥವಾ ಬೈಪಾಸ್ ಮಾಡಿ ಹಾಕೊಳ್ಳೋದು, ಆ ಥರ ಮಾಡೋದ್ರಿಂದನೂ ಆ, ಮನೆಯಲ್ಲಿ ಅರ್ಥಿಂಗ್ ಇರ್ಲಾರ್ದೇನೆ ಡೈರೆಕ್ಟ್ ಆಗಿ ಮೀಟರ್ ಇರ್ಲಾರ್ದೇನೆ ಮಾಡ್ಕೊಳ್ಳೋದು ಮಾಡೋದ್ರಿಂದ ಅಲ್ಲಿ ಮ- ಮನೆಯಲ್ಲಿ ಹೆಣ್ಮಕ್ಳು ಮತ್ತು ಚಿಕ್ಕ ಮಕ್ಕಳು ಇರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ ಅದು.
ಹೌದು. ಹ್ಮ್ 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 ಉಪಯೋಗ ಮಾಡೋದ್ರಿಂದ. ಹ್ಮ್ ಹ್ಮ್ ಹ್ಮ್
ಏನಾರ ಗ್ರೌಂಡ್ ಆಗಿ ಏನಾರ ಆಯ್ತಂದ್ರ ಅವ್ರ ಮನಿನೇ ಒಂದು ಆ, ಪೂರಾ
ಹೌದೌದು. ಸುಗಮನೆ ಹೋಗುವಂತ ಸ್ಥಿತಿ ಸ್ಥಿತಿ ಇರುತ್ತೆ. ಹ್ಮ್ ಹ್ಮ್
ಹಾ ಅಂತ ಒಂದು ಇದಿರ್ತದೆ, ಅವ್ರದ್ದು ಮನಿನೇ ಹಾಳಾಗ್ಬಿಡ್ತದೆ ಅಂತ ಒಂದು ಇದಿರ್ತದೆ. ಅದರಿಂದ ನಾವೊಂದು ಗ್ರಾಹಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಅವರು ಎಲ್ಲರೂ ಆ, ಒಂದು ವಿದ್ಯುತ್ತನ್ನ ಆ, ಇದನ್ನ ಮೀಟರನ್ನ ಹಾಕ್ಕೊಂಡು ಅವರು ಇದನ್ನ ಪ್ರಯೋಜನ ತಗೋಬೇಕಂತೇಳಿ ನಾ ಈ ಮುಖ
ನಿಮ್ಮ ಸರ್, ಆ, ಈವರೆಗೂ ತಾವು ಆ, ವಿದ್ಯುತ್ ಮಿತ ಬಳಕೆಯಿಂದ ಆಗುವ ಉಪಯೋಗಗಳು ಮತ್ತು ಈ ಸೋಲಾರ್ ಮತ್ತು ಈ ಪವನ ಶಕ್ತಿ ಉತ್- ವಿದ್ಯುತ್ ಉತ್ಪಾದನೆಯಿಂದ ಸಿಗುವ ಲಾಭಗಳ ಕುರಿತು ತಾವು ಸವಿವರವಾಗಿ ತಿಳಿಸಿಕೊಟ್ರಿ. ನಮ್ಮ ವೀಕ್ಷಕರಿಗೆ. ನಮ್ಮ ವೇದಿಕೆಗೆ ಬಂದು ತಾವು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು.
ನಮಸ್ಕಾರ, ತಮಗೂ.
ನಮ್ಮ ವೇದಿಕೆ ವತಿಯಿಂದ ತಮಗೆ ಒಂದು ಪುಸ್ತಕ ಕೊಡುಗೆ. ವೀಕ್ಷಕರೇ, ನಾಳಿನ ವಿಶೇಷ ದಿನಕ್ಕೆ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.